Koragajjanannu ನಾವು ಆರಾಧಿಸುವುದರಿಂದ ನಮ್ಮ ಸಕಲ ಕಷ್ಟಗಳು ದೂರಾಗಿ ನಮ್ಮ ಎಲ್ಲ ಇಷ್ಟಾರ್ಥಗಳು ಕ್ಷಣ ಮಾತ್ರದಲ್ಲಿ ನೆರವೇರುತ್ತೆ. ಅಜ್ಜ ಪ್ರತಿಯೊಂದು ಕ್ಷಣ ನಮ್ಮ ಜೊತೆ ಇದ್ದು ನಮ್ಮನ್ನು ಕಾಪಾಡುತ್ತಾರೆ. ಇಲ್ಲಿ ಅಜ್ಜನ ಮೇಲೆ ಇರುವಂತಹ ನಂಬಿಕೆ ಅದು ಪವಿತ್ರವಾಗಿರಬೇಕು. ಅಜ್ಜನನ್ನು ನಾವು ಮನಸಾರೆ ಪ್ರಾರ್ಥನೆಯನ್ನು ಮಾಡುವುದು ಇಲ್ಲಿ ಮುಖ್ಯವಾಗಿರುತ್ತೆ. ನಾನು ಇವತ್ತು ನಮ್ಮ ವ್ಯೂವರ್ಸ್ ಕೇಳಿದಂತಹ ಕೆಲವೊಂದು ಪ್ರಶ್ನೆಗಳನ್ನು ಅಥವಾ ಅವರಿಗಿರುವಂತಹ ಸಂದೇಹಗಳನ್ನು ಪರಿಹರಿಸುವಂತಹ ಕೆಲಸವನ್ನು ಮಾಡ್ತೇನೆ. ಅಂದರೆ ಮುಖ್ಯವಾಗಿ Koragajjana ಬಗ್ಗೆ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಹೇಳ್ತೇನೆ. ಈ Koragajjanannu ನಾವು ದೈವಶಕ್ತಿಯ ರೂಪದಲ್ಲಿ ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಅದು ಇವತ್ತು ನಿನ್ನೆಯ ವಿಷಯ ಅಲ್ಲ, ತುಂಬ ವರ್ಷ ತಲತಲಾಂತರದಿಂದ Koragajjanannu ಆರಾಧಿಸುವಂಥವರಿದ್ದಾರೆ. ಆ ದೈವಶಕ್ತಿಯನ್ನು ನಾವು ಒಮ್ಮೆ ಒಲಿಸ್ಕೊಂಡ್ರೆ ಅದು ನಮ್ಮ ಜೊತೆ ನಮ್ಮ ಕಷ್ಟದಲ್ಲಿ, ಸುಖದಲ್ಲಿ, ನೋವಿನಲ್ಲಿ, ನಲಿವಿನಲ್ಲಿ ಎಲ್ಲ ಸಮಯದಲ್ಲೂ ನಮ್ಮ ಜೊತೆ ಇದ್ದು ನಮಗೆ ರಕ್ಷಣೆಯನ್ನು ನೀಡುತ್ತೆ, ನಮ್ಮನ್ನು ಕಾಪಾಡುತ್ತೆ. ನಾವು ಎಂಥದ್ದೇ ಒಂದು ಕೆಲಸ ಮಾಡಲಿಕ್ಕೆ ಹೋದ್ರೂ ಆ ದೈವಶಕ್ತಿಯ ಬಲ ಅನ್ನೋದು ನಮ್ಮ ಜೊತೆ ಇದ್ದೇ ಇರುತ್ತೆ. ಇದು ನನ್ನ ಸ್ವಂತ ಅನುಭವ. ಹಾಗೆಯೇ ನಮ್ಮ ಪೂರ್ವಜರು ಕೂಡ ಅದನ್ನೇ ನಂಬಿಕೊಂಡು, ಅಂದರೆ ಒಂದು ಏನೇ ಒಂದು ಒಳ್ಳೆಯ ಕೆಲಸ ಮಾಡಲಿ ಅಥವಾ ಏನಾದರೂ ಒಂದು ಕೆಲಸ ಕೈಗೊಳ್ಳಲಿ, ಇದೆಲ್ಲವೂ ಅಜ್ಜನ ಶಕ್ತಿ, ಅಜ್ಜನ ಮಹಿಮೆ, ಅಜ್ಜ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದು, ನಾವು ಅಲ್ಲಿ ಮಾಡ್ತಾ ಇದ್ದೇವೆ ಅನ್ನೋದು ಏನೂ ಇಲ್ಲ. ನೋಡಿ, ಭಕ್ತರು ಭಕ್ತಿಯಿಂದ ಕರೆದಾಗ ಬೇಗನೆ ಓ ಕೊಡುವ ದೈವ ನಮ್ಮ koragajja. ಕಲಿಯುಗದಲ್ಲಿ ತನ್ನ ಕಲೆ ಕಾರ್ಣಿಕೆಯನ್ನು ತೋರಿಸಿಕೊಂಡು ಬರುತ್ತಿದ್ದಾರೆ. ನಾನು ಮುಖ್ಯವಾಗಿ ಇವತ್ತು Koragajjana ಆದಿಸ್ಥಳ ನೋಡಿ ಕುತ್ತಾರಿನಲ್ಲಿರುವುದು, ಅದು ಮಂಗಳೂರಿನಲ್ಲಿ. ಸೊ Koragajjana ಆದಿಸ್ಥಳ ಕುತ್ತಾರಿನಲ್ಲಿರುವುದು. ನೀವು Koragajjanannu ಆರಾಧಿಸುವುದಾದರೆ ಒಂದು ಸಲ ಕುತ್ತಾರಿಗೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಜೀವನದಲ್ಲಿ. ನೋಡಿ, ಹೋಗುವಾಗ ನಿಮಗೆ ಅಲ್ಲಿ ಸ್ವಲ್ಪ ಅಂದರೆ ಅಡೆತಡೆಗಳು ಕಾಣಿಸ್ಕೊಳ್ಬೋದು. ಹೋಗ್ಲಿಕ್ಕೆ ಒಂದು ನೀವು ನೋಡಿ, ನೀವು ಇವತ್ತು ಹೋಗಬೇಕು ಅಂತ ಎಣಿಸಿದ್ರೆ ಅಥವಾ ನಾಳೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಕೆಲವೊಂದು ಸಲ ಆ ದಿವಸಕ್ಕೆ ಹೋಗಲಿಕ್ಕೆ ಆಗಲ್ಲ. ಆದರೆ ಅಂದರೆ ಇಲ್ಲಿ ದೈವ ಇಚ್ಛೆನೇ ಬೇರೆ ಇರುತ್ತೆ. ನಿಮ್ಮ ಇಚ್ಛೆಯ ಪ್ರಕಾರ ನೀವು ಅಲ್ಲಿಗೆ ಹೋಗಲಿಕ್ಕೆ ಆಗಲ್ಲ. ದೈವ ಇಚ್ಛೆನೇ ನಿಮ್ಮನ್ನು ಯಾವಾಗ ಅಲ್ಲಿಗೆ ಕರ್ಕೊಂಡು ಹೋಗಬೇಕು, ನನ್ನ ಸನ್ನಿಧಿಗೆ ಯಾವಾಗ ನನ್ನ ಮಕ್ಕಳು ಬರಬೇಕು ಅನ್ನೋದು ಅಜ್ಜನಿಗೆ ಗೊತ್ತಿರುತ್ತೆ. ನೀವು ಅಂದುಕೊಂಡ ಸಮಯಕ್ಕೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗ್ಬೋದು, ಆದರೆ ದೇವಸ್ಥಾನಕ್ಕೆ, ಅದರಲ್ಲೂ koragajja ದೇವಸ್ಥಾನದ ಕುತ್ತಾರಿಗೆ ನೀವು ಅಂದುಕೊಂಡ ದಿವಸ ಹೋಗಲಿಕ್ಕೆ ಆಗಲ್ಲ. ಅಲ್ಲಿ ಅಂದರೆ ಅಜ್ಜ ನಿಮ್ಮನ್ನು ಯಾವಾಗ ಕರೆಸ್ಕೊಳ್ಬೇಕು ಅನ್ನೋದು ಅಜ್ಜನ ಅದು ನಿಲುವಾಗಿರುತ್ತೆ.
koragajja ದೈವಶಕ್ತಿ, ಮಾಯೆಯ ಶಕ್ತಿ. ಅವರು ಮಾಯೆಯಲ್ಲೇ ಮಾಯಾಜಾಲವನ್ನು ಸೃಷ್ಟಿ ಮಾಡುವಂಥವರು. ದೇವರಿಗೆ ನಾವು ಪೂಜೆ ಪುರಸ್ಕಾರ ಅಭಿಷೇಕ ಅಂತ ಮಾಡ್ತೇವೆ, ಆದರೆ ದೈವಗಳಿಗೆ ಹೀಗೆ ಇಲ್ಲ. ತುಳುನಾಡಿನಲ್ಲಿ, ತುಳುನಾಡು ಅಂದ ತಕ್ಷಣ ಉಡುಪಿ, ಮ್ಯಾಂಗ್ಳೂರು ಇಲ್ಲಿ ಆರಾಧಿಸುವಂತಹ ಕ್ರಮಗಳು ಬೇರೆ ಇರುತ್ತವೆ. ದೇವಸ್ಥಾನವನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೇವೆ, ಆದರೆ ದೇವಸ್ಥಾನವನ್ನು ನಾವು ಮನೆಯಲ್ಲಿ ಇಟ್ಟು ದೈವಗಳನ್ನು ಆರಾಧಿಸಿಕೊಂಡು ಬರ್ತೇವೆ. ಅಂದರೆ ದೈವ ನಮ್ಮ ಜೊತೆನೇ ಜೊತೆ ಜೊತೆನೇ ಇರುತ್ತೆ, ನಾವು ದೈವದ ಜೊತೆನೇ ಬೆಳಿತೇವೆ. ಅಂದರೆ ಇಲ್ಲಿ ಆಚರಣೆಗಳು, ವಿಧಿವಿಧಾನ ಎಲ್ಲವೂ ಬೇರೆ ಬೇರೆ ಇರುತ್ತೆ. ಇಲ್ಲಿ ದೇವರಿಗಿಂತ ದೈವಗಳಿಗೆ ಮಡಿ ಮೈಲಿಗೆ ಪಾವಿತ್ರ್ಯತೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಕೊರಗಜ್ಜನಿಗೆ ಓಪನ್ ಆಗಿ ಇರುವಂತಹ ಗುಡಿ ಸಾಮಾನ್ಯವಾಗಿ ಎಲ್ಲ ಕಡೆ ಇರುತ್ತೆ. ದೈವವನ್ನು ಯಾವತ್ತೂ ನಾವು ನಾಲ್ಕು ಗೋಡೆಯ ಮಧ್ಯೆ ಕೂಡಿ ಹಾಕುವ ಹಾಗೆ ಇಲ್ಲ. ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗಿ ಒಮ್ಮೆ ನೀವು ಹರಕೆಯನ್ನು ಸಲ್ಲಿಸಿಕೊಂಡು ಬನ್ನಿ. ಏನಾದರೂ ನಿಮ್ಮ ಕಷ್ಟ ಕಾರ್ಪಣ್ಯ ಇದ್ದರೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕುತ್ತಾರಿನಲ್ಲಿ ಖಂಡಿತವಾಗಿಯೂ ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಕೂಡ ಬಗೆಹರಿಯುತ್ತೆ. koragajjana pavada ಮಾಡಿದಂತಹ ಗುಡಿಗಳು ನಮ್ಮ ಮಂಗಳೂರು ಉಡುಪಿನಲ್ಲಿದೆ. ಅಂದರೆ ಕೊರಗಜ್ಜನ ಆದಿಸ್ಥಳ ಕುತ್ತಾರಿನಲ್ಲಿದೆ. ಅದು ಮಂಗಳೂರಿನಿಂದ ಪಂಪ್ವೆಲ್ ಮೂಲಕ ನೀವು ತುಕ್ಕೊಟ್ಟಿಗೆ ಹೋಗಿ ಅಲ್ಲಿ ಯಾರಾದರೂ ಕೇಳಿದರೆ ಅವರು ನಿಮಗೆ ಕುತ್ತಾರಿಗೆ ಹೋಗುವಂತಹ ಆದಿಸ್ಥಳ ಎಲ್ಲಿ ಅಂತ ತೋರಿಸ್ತಾರೆ. ಫಸ್ಟ್ ನೀವು ಮಂಗಳೂರಿಗೆ ಹೋಗ್ತೀರಾ, ಮಂಗಳೂರಿನಿಂದ ಪಂಪ್ವೆಲ್ಗೆ ಹೋಗ್ತೀರಾ, ಮತ್ತೆ ತೊಕ್ಕೊಟ್ಟು ಅನ್ನುವ ಒಂದು ಪ್ರದೇಶಕ್ಕೆ ಹೋಗ್ತೀರಾ. ಅಲ್ಲಿ ನೀವು ನಿಮಗೆ ಯಾರಾದರೂ ಕೇಳಿದರೆ ಡೈರೆಕ್ಷನ್ ಹೇಳ್ತಾರೆ ಕೊರಗಜ್ಜನ ಆದಿಸ್ಥಳಕ್ಕೆ ಹೋಗುವುದು. ಅಲ್ಲಿ ಏಳು ಆದಿಸ್ಥಳಗಳುಂಟು ಕೊರಗಜ್ಜನದ್ದು ಬೇರೆ ಬೇರೆ. ಫಸ್ಟಿಗೆ ಅಜ್ಜ ಬಂದು ನೆಲೆ ನಿಂತದ್ದು ಕುತ್ತಾರಿನ ಏಳುಕೊಪ್ಪದಲ್ಲಿ. ಅಂದರೆ ಕುತ್ತಾರಿನ ನಾನೀಗ ಏನು ಹೇಳ್ತಾ ಇದ್ದೇನೆ ನೋಡಿ, ಅಲ್ಲಿ ಕೊರಗಜ್ಜನದ್ದು ಆದಿಸ್ಥಳ ಉಂಟು. ಏಳರಲ್ಲಿ ನೀವು ಏಳಕ್ಕೂ ಹೋಗ್ಬೋದು, ಆದಿಸ್ಥಳಕ್ಕೆ ಬೇರೆ ಬೇರೆ ಭಾಗದಲ್ಲಿ ಉಂಟು. ಸೊ ಅಲ್ಲಿ ಹತ್ತಿರದಲ್ಲಿ ಉಂಟು. kuttaru kshetra ಅಲ್ಲದೆ ಬೇರೆ ಕಡೆಯಲ್ಲಿ ಅಂದರೆ ಮಣಿಪಾಲದ ಕಾಪುವಿನಲ್ಲಿ ಉಂಟು. ಹಾಗೆಯೇ ಬೊಳ್ಳಿಮಾರಿನಲ್ಲಿ ಕೊರಗಜ್ಜನ ಕ್ಷೇತ್ರ ಉಂಟು. ಜಾರಿಕಟ್ಟೆ ಇರಬಹುದು, ಕಟಪಾಡಿ ಇರಬಹುದು, ಬೆಳ್ತಂಗಡಿ ಇರಬಹುದು, ಅಥವಾ ಮುಲ್ಕಿ ಮೊಯ್ಲೊಟ್ಟಿನಲ್ಲಿ ಇರಬಹುದು, ಅಥವಾ ಬಜ್ಪೆಯಲ್ಲಿ ಇರಬಹುದು. ಕುತ್ತಾರಿನ ಏಳುಕೊಪ್ಪದಲ್ಲಿ ಭತ್ತ ಬಯಲಿನಲ್ಲಿ ಅಂದರೆ ಓಪನ್ ಪ್ಲೇಸಲ್ಲಿ ಕೊರಗಜ್ಜನನ್ನು ಆರಾಧಿಸಿಕೊಂಡು ಬರ್ತಾರೆ. ಇಲ್ಲಿ ಕೊರಗಜ್ಜನನ್ನು ನೋಡಿ ಎಂಥದ್ದೇ ಸಮಸ್ಯೆ ಇದ್ದರೂ ನೀವು ಕುತ್ತಾರಿಗೆ ಆದಿಸ್ಥಳಕ್ಕೆ ಭೇಟಿ ಕೊಡಿ, ಎಂಥದ್ದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ನೋಡಿ. ಅಜ್ಜ ಇರುವುದೇ ನಮ್ಮಂಥವರ ನಿಮ್ಮಂಥವರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ. ಯಾರು ಕೂಡ ಈ ಪ್ರಪಂಚದಲ್ಲಿ ಭೂಮಿಯಲ್ಲಿ ನೋವು ಅನುಭವಿಸಬಾರ್ದು, ಕಷ್ಟ ಅನುಭವಿಸಬಾರ್ದು. ಅಜ್ಜನನ್ನು ನಂಬಿದವರ ಜೀವನದಲ್ಲಿ ಅಜ್ಜ ಪವಾಡವನ್ನೇ ಮಾಡ್ತಾ ಇದ್ದಾರೆ. ಕಷ್ಟ, ನೋವು, ದುಃಖ ಅಂತ ನೀವು ಅದರಲ್ಲಿ ಸಮಸ್ಯೆಗಳ ಮಧ್ಯೆನೇ ಇರುವುದಕ್ಕಿಂತ ಅಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತ ಪ್ರಾರ್ಥಿಸಿ.
ನಂಬಿದವರನ್ನು ಯಾವತ್ತೂ koragajja ಕೈ ಬಿಟ್ಟಿಲ್ಲ. ನಿಮಗೆ ಏನು ಕೇಳ್ತೀರಿ ಹಾಗೆ ಅವರು ನೀಡ್ತಾ ಹೋಗ್ತಾರೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಕೂಡ ಆ koragajja pavadaವನ್ನು ಮಾಡಬೇಕು ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೆ ಎಲ್ಲರಿಗೋಸ್ಕರ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಕೆಲವೊಂದು ದೈವ ರಹಸ್ಯವನ್ನು ನನಗೆ ಹೇಳಲಿಕ್ಕೆ ಆಗಲ್ಲ, ಸೊ ಅಂತ ಹೇಳುವಂತಹ ಪರ್ಮಿಷನ್ ಕೂಡ ನನಗೆ ಇಲ್ಲ. ಆದರೆ ನಾನು ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ದೈವಗಳನ್ನು ನಾನು ತೋರಿಸಲ್ಲ. ಏನಕ್ಕಂದರೆ ಕೆಲವೊಂದು ಶಕ್ತಿಯ ವಿಷಯದಲ್ಲಿ ನಾವು ಅಂದರೆ ಅದನ್ನು ನಾವು ತೋರಿಸಲಿಕ್ಕೆ ಆಗಲ್ಲ. ಹಾಗಾಗಿ ಅಂದರೆ ನಮ್ಮ ಮನೆಯಲ್ಲಿ ಕೂಡ ಅದು ಪರ್ಮಿಷನ್ ಇರಲ್ಲ ಪೂರ್ವಜರಿಂದ. ಸೊ ಕೆಲವೊಂದನ್ನು ನಾವು ತೋರಿಸಲಿಕ್ಕೆ ಆಗಲ್ಲ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ಖಂಡಿತವಾಗಿ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಎಲ್ಲರಿಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಆರಾಧ್ಯ ದೇವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುವಂತೆ ಮಾಡಲಿ. ಹಾಗೆಯೇ ನೀವು ಕೈಗೊಳ್ಳುವ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯಲಿ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅತಿ ಬೇಗ ಬರೆ ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.